ದಾವಣಗೆರೆ ಗಲಾಟೆಯಲ್ಲಿ
ಇದು ಎಲ್ಲ ಕಡೆ ಈಗ ನಾಗಮಂಗಲದಲ್ಲಿಯೂ ಇದೆ ಇದು. ನಾನು ನಿನ್ನೆನೂ ನಿಮ್ಮ ಮುಂದೆ ಮಾತನಾಡ್ತಾ ಹೇಳಿದೆ, ಅರವತ್ತು ಸಾವಿರ ಗಣಪತಿಗಳು, ಎಷ್ಟಪ್ಪ ಅರವತ್ತು ಸಾವಿರ ಅಂತ ಹಿಂಗೆಲ್ಲ ಮಾತಾಡಿದ್ರಲ್ಲ ಮುಖ್ಯಮಂತ್ರಿಗಳು. ಇದು ಸ್ವಲ್ಪ ನನಗೆ ಹೇಳೋದು ಸ್ವಲ್ಪ ಸೆನ್ಸ್ ಇಟ್ಕೊಂಡು ಮಾಡಬೇಕು. This is all very sensitive matter. ನಾಗಮಂಗಲದಲ್ಲಿಯೂ ಸಹಿತ ಭಾಳ ಪಿ ಎಫ್ ಐದವರು, ಮತಾಂಧ ಮುಸ್ಲಿಂ ಮತಾಂಧ ಶಕ್ತಿಗಳು ತಯಾರಿ ಮಾಡಿಕೊಂಡು ಕಲ್ಲು ಮರ್ಚು ಬ ಅದೇನದು ಮಚ್ಚು ಎಲ್ಲ ತೊಗೊಂಡು ಹೊರಗೆ ಬಂದಿದ್ದಾರೆ. ಎರಡು ಕಡೆ ಆಗಿದೆ ಸಣ್ಣ ಘಟನೆ. ಮುಖ್ಯಮಂತ್ರಿಗಳು ಹಂಗೆ ಮಾತಾಡ್ತಾರೆ, ಪರಮೇಶ್ವರು ಹಂಗೆ ಮಾತಾಡ್ತಾರೆ. ಅಂದರೆ ಇವರಿಗೆ ಬೇಸಿಕಲಿ ಇದನ್ನು ಐಯರ್ನ್ ಹ್ಯಾಂಡ್ನಿಂದ ಇದನ್ನು ಹ್ಯಾಂಡಲ್ ಮಾಡಬೇಕು ಅಂತಿಲ್ಲ. ಯಾಕಂದರೆ ಇವರಿಗೆ ವೋಟ್ ಬ್ಯಾಂಕಿನ ಪಾಲಿಟಿಕ್ಸ್, ಇವರಿಗೆ ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಪರಿಣಾಮವಾಗಿ ದಾವಣಗೆರೆಯಲ್ಲಿ ಸಿ ಬಿ ಐದವರು ಮತ್ತೊಬ್ಬರು ಮಾಡಿದರೆ, ಕೇಂದ್ರ ಸರ್ಕಾರ ಮಾಡಿ ಎನ್ ಐದವರು ಮಾಡಿಸಿದ್ದಾರೆ. ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ.
ಅಂಡು ಸ್ವಲ್ಪ ಮೇಲೆ.
ಅಲ್ಲಿ ಯಾರೋ ಆಫೀಸರ್ಗಳು ಸ್ವಲ್ಪ ವಿಶೇಷವಾದಂಥ ಗಮನ ಕೊಟ್ಟು ಎಲ್ಲ ಅನರ್ಥ ಮಾಡಿ ಧೈರ್ಯದಿಂದ ಚಾರ್ಜ್ ಶೀಟ್ ಹಾಕಿದ್ದಾರೆ. ಬೇರೆ ಕಡೆ ಅದನ್ನು ಮುಚ್ಚಾಗಿದೆ. ನಾಗಮಂಗಲದಲ್ಲಿಯೂ ಹಿಂದೂಗಳ ಅಂಗಡಿಗಳ ಮೇಲೆ ಪೆಟ್ರೋಲ್ ಬಾಂಬ್ ಎಸಿತಾರೆ. ಪೆಟ್ರೋಲ್ ಬಾಂಬ್ ಒಂದೇ ದಿವಸಕ್ಕೆ ಒಂದು ನಿಮಿಷದಲ್ಲಿ ತಯಾರಾಗತ್ತೇನ್ರಿ? ಇದೆಲ್ಲ ಸಂಗತಿಗಳು ತುಷ್ಟೀಕರಣದ ರಾಜಕಾರಣದ ಒಂದು ಪರಾಕಾಷ್ಠೆಯನ್ನು ಕರ್ನಾಟಕದಲ್ಲಿ ತಲುಪಿದೆ. ಇವರು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅದನ್ನು ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಏನೇನೋ ಬೇಜವಾಬ್ದಾರಿತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಸರ್, ರಾಜ್ಯ
ಈಗ ಕೊಲೆ ಆಗಿಲ್ಲ, ಏನೂ ಆಗಿಲ್ಲ, ಅದ್ರಾಗ ಹಿಂದೂಗಳ ಹತ್ಯೆಗೆ ಸಂಚನ್ನು ರೂಪಿಸ್ತಾರೆ ಅಂದ್ರೆ ಸರ್ ಎಷ್ಟು ಧೈರ್ಯ ಅಂತ.
ಅಲ್ಲ ಅಲ್ಲಲ್ಲ ಈಗ ಕಾಂಗ್ರೆಸ್ಸು ಎಲ್ಲೆಲ್ಲಿ, ಅದು ಕೇಂದ್ರದಲ್ಲಿರಲಿ ರಾಜ್ಯದಲ್ಲಿರಲಿ, ಕಾಂಗ್ರೆಸ್ ಸ್ವಲ್ಪ ಎಲ್ಲಿ ಪ್ರವೃದ್ಧಮಾನಕ್ಕೆ ಬರ್ತದಲ್ಲ ಅಲ್ಲಿ ಮತಾಂಧ ಶಕ್ತಿಗಳು, ದೇಶದ್ರೋಹಿ ಶಕ್ತಿಗಳಿಗೆ ಒಂದು ರೀತಿ ವಿಶೇಷ ಬೆಂಬಲ ಬಂದಂಗೆ, ವಿಶೇಷ ಶಕ್ತಿ ಬಂದಂಗೆ ಆಗುತ್ತದೆ. ಯಾಕಂದರೆ ಇವ್ರ ಆ್ಯಟಿಟ್ಯೂಡ್ ಹಾಗಿದೆ.
ಸರ್, ಲೋಕಾಯುಕ್ತ ಎಸ್ ಇದು ಲೋಕಾಯುಕ್ತ ಯಡಿಯೂರಪ್ಪ ಅವ್ರಿಗೆ ಸಮನ್ಸ್ ಜಾರಿ ಮಾಡಿದೆ.
ಅಲ್ಲ, ಇದರಲ್ಲಿ ನಾನು ಭಾಳ ಸರ್ತೆ ಪ್ರತಿಕ್ರಿಯೆ ಕೊಟ್ಟಿದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪನವ್ರದ್ದು ಹತ್ತೊಂಬತ್ತರಲ್ಲಿ ಅವಧಿ ಮುಗೀತು. ಹತ್ತೊಂಬತ್ತರಿಂದ ಇಪ್ಪತ್ತೊಂದಕ್ಕೆ ಅವರು ಕೊನೆಯದಾಗಿ ಮುಖ್ಯಮಂತ್ರಿ ಆಗಿದ್ದರು ಇಲ್ಲಿವರೆಗೆ. ಅವರು ಮೊದಲಿನ ಅವಧಿದು ಈಗ ಸಮನ್ಸ್ ಕಳಿಸ್ತಾರೆ, ಕುಮಾರಸ್ವಾಮಿದು ಕಳಿಸ್ತಾರೆ. ಒಬ್ಬ ಒಬ್ಬ ಕಾಂಗ್ರೆಸ್ ನಾಯಕನೂ ಸಹಿತ, ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್, ಉತ್ತರ ಕೊಡ್ಲಿಕ್ಕೆ ತಯಾರಿಲ್ಲ. ನಮ್ಮ ಹೆಸರು ಹೇಳ್ಕೊಂಡು ಬೇರೆ ಬೈತಾರೆ. ನಾ ಕೇಳಿದ ಪ್ರಶ್ನೆಗೆ ಉತ್ತರ ನೀವು ಹದಿಮೂರರಿಂದ ಹತ್ತೊಂಬತ್ತು ಯಾಕೆ ಮಾಡಲಿಲ್ಲ? ಏನೋ ಇದ್ದರೆ ಹತ್ತೊಂಬತ್ತರಿಂದ ಕುಮಾರಸ್ವಾಮಿಯವರನ್ನ ಮುಖ್ಯಮಂತ್ರಿ ಮಾಡಿದ್ರಿ, ಆವಾಗ ನಿಮ್ಮ ಕುಮಾರಸ್ವಾಮಿ, ಯಡಿಯೂರಪ್ಪ ಅವರು ಏನು ಮಾಡಿದ್ದು ನಿಮಗೆ ಕಾಣಲಿಲ್ಲ. ಪುನಃ ಇಪ್ಪತ್ತೊಂದರಿಂದ ಆಲ್ಮೋಸ್ಟ್ ಈಗ ಸಾರಿ ಇಪ್ಪತ್ತ್ಮೂರರಿಂದ ಆಲ್ಮೋಸ್ಟ್ ಈಗ ಇಪ್ಪತ್ತ್ನಾಲ್ಕು ಮುಗೀತಾ ಬರ್ತಾ ಇದೆ. ಒಂದೂವರೆ ಒಂದು ಮುಕ್ಕಾಲು ವರ್ಷ ಏನು ಮಾಡಲಿಲ್ಲ. ನೀವು ಸಿಕ್ಕಾಕೊಂಡಿದ್ದಕ್ಕೆ ನಮ್ಮ ಪಾರ್ಟಿಯವರು ವಿಜೇಂದ್ರ ಅವರ ನಮ್ಮ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಮಾಡಿದ್ರು. ಆ ಪಾದಯಾತ್ರೆ ಮಾಡಿದ್ದಕ್ಕೆ ನಿಮ್ಗೆ ಇವೆಲ್ಲ ತೆಗೆದು ಪ್ರಯತ್ನ ಮಾಡ್ತಾ ಇದ್ದೀರಿ ನೀವು.
ಭಯ ಆಗಿದೆ ಸರ್ ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ ಅವ್ರಿಗೂ ಅನ್ನಿಸ್ಬಿಟ್ಟಿದೆ, ಇದು ಯಾವಾಗೂ ಡಮ್ ಅಂತೀವಿ ನಾವು ಅಂದರೆ ನಮ್ಮ ಸರ್ಕಾರ ಈ ಸರ್ ನಾನು ರಾಜೀನಾಮೆ ನಾನಂದರೆ ಕಾಂಗ್ರೆಸ್ ಸರ್ಕಾರ ಕೆಡಬೇಕಂತ ನಮ್ಮದು ಉದ್ದೇಶ ಇಲ್ಲ, ಹಿಂದೂ ಸ್ಪಷ್ಟಪಡಿಸ್ತೀನಿ. ಆದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗ್ತದೆ. ಕಾಂಗ್ರೆಸ್ ಪಾರ್ಟಿಗೂ ಇದನ್ನು ಎಂಬ್ರೇಸಿಂಗ್ ಸಿಚುವೇಶನ್ನು ಎದುರಿಸ್ಲಿಕ್ಕಾಗಲಾರದೆ ರಾಜೀನಾಮೆಯನ್ನು ಪಡೀತಾರೆ. ಅದಕ್ಕೆ ಇದೆಲ್ಲ ಪೂರ್ವ ತಯಾರಿಯನ್ನು ಮಾಡ್ತಾಯಿದ್ದಾರೆ.
ಸರ್, ರಾಜ್ಯಪಾಲ, ರಾಜ್ಯ ಸರ್ಕಾರ ಮತ್ತು ಪ- ರಾಜ್ಯಪಾಲರ ನಡುವೆ ಪತ್ರ ಸಮರ ಜೋರಾಗಿದೆ.
ಅದಕ್ಕೆ ಇನ್ನೊಂದು ಲೋಕಾಯುಕ್ತರದ್ದು ಇನ್ನೊಂದು ಹೇಳ್ತೀನಿ, ಈ ರೀತಿಯಾಗಿ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಯಡಿಯೂರಪ್ಪನವರಂಥ ಒಬ್ಬ ಹಿರಿಯರಿಗೆ ಮಾಡೋದು ಸರಿಯಲ್ಲ. ನೋಡಿ, ರಾಜ್ಯಪಾಲರು ಇಂದ ಕೇಳಿದಂಥ ಮಾಹಿತಿ ಇರ್ಬೋದು, ಪತ್ರ ಇರ್ಬೋದು, ಇವನ್ನೆಲ್ಲವನ್ನೂ ಸಹಿತ ಲೀಕ್ ಮಾಡಿ ರಾಜ್ಯಪಾಲರಿಗೆ ಮೊನ್ನೆ ರಾಹುಲ್ ಗಾಂಧಿ ಬಗ್ಗೆ ಯಾರೋ ಮಾತಾಡಿದರು ಅಂತ ಕೇಸ್ ಹಾಕಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿ ಅವರು ಇದಕ್ಕೆ ಅಸಭ್ಯವಾಗಿ ನಡ್ಕೊಂಡ್ರು ಅಂತ ಕೇಸ್ ಹಾಕಿದ್ದಾನೆ. ರಾಜ್ಯಪಾಲರಿಗೆ ಚಪ್ಪಲಿ, ರಾಜ್ಯಪಾಲರ ಫೋಟೋಗೆ ಚಪ್ಪಲಿಲಿ ಹೊಡೆದವ್ರು ಯಾರು? ಎಷ್ಟು ಕೇಸ್ ಹಾಕಿದ್ರಿ ನೀವು? ಮತ್ತು ಪೊಲೀಸ್ ಆಫೀಸರ್ಸು, ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನೀವು ನ್ಯಾಯಯುತವಾಗಿ ಈ ಸರ್ಕ ನೀವು ಚೆನ್ನಾಗೇ ಇದ್ದೀರಿ, ನಿಮ್ಮ ಬಗ್ಗೆ ನಮ್ಮದೇನು ತಕರಾರಿಲ್ಲ. ಆದರೆ ಪೊಲಿಟಿಕಲ್ ಒತ್ತಡದಲ್ಲಿ ಬಂದು ಈ ರೀತಿ ನೀವು ಕ್ರಮ ಕೈಗೊಳ್ಳಲಿಕ್ಕೆ ಹೋಗಬೇಡ್ರಿ. ಅನೇಕ ಕಡೆ ಈ ರೀತಿ ನೀವು ಮಾಡಿದಿರಿ. ನಿಮ್ಮ ಹ್ಯಾಂಡ್ಲಿಂಗು ನಾಗಮಂಡಲದಲ್ಲಿ ಭಾಳ ಪುವರ್ ಇತ್ತು, ನಾಗಮಂಗಲದಲ್ಲಿ, ಕೊಪ್ಪಳದಲ್ಲಿ ಮಸೀದಿ ಬರ್ತದೆ ಅಂತ ಬಂದ್ ಮಾಡ್ತೀರಿ ನೀವು. ಇದೆಲ್ಲ ಸಂಗತಿ ಏನು ತೋರಿಸ್ತದಂತಂದರೆ ರಾಜ್ಯ ಸರ್ಕಾರ ತುಷ್ಟೀಕರಣಕ್ಕೇ ನಿಂತಿದೆ. ಬೇರೆ ಇನ್ನೇನು ಮಾಡಿ ಅವ್ರು ಏನು ಮಾಡ್ತಾ ಇಲ್ಲಲ್ಲ, ಅದಕ್ಕೆ ತುಷ್ಟೀಕರಣ ಮಾಡಿ ಅಧಿಕಾರದಲ್ಲಿ ಮುಂದುವರಿಬೇಕಂತ ರಾಜ್ಯಪಾಲರನ್ನು ಬೆದರಿಸುವ ತಂತ್ರವನ್ನು ಕಾಂಗ್ರೆಸ್ ಪಾರ್ಟಿ ಮಾಡೋದು.
So one nation one election ಬಗ್ಗೆ.
ಒನ್ ನೇಷನ್ ಒನ್ ಇಲೆಕ್ಷನ್ನು ಮೊದಲು ಸ್ವತಂತ್ರ ಬಂದು ಹಲವಾರು ಕನಿಷ್ಠ ಎರಡು ದಶಕಗಳವರೆಗೆ ರಾಜ್ಯ ಮತ್ತು ಕೇಂದ್ರದ ಚುನಾವಣೆ ಒಟ್ಟಿಗೆ ಆಗ್ತಾಯಿದ್ದು. ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಅನೇಕ ವಿಷಯದಲ್ಲಿ ನೋಡ್ರಿ ನೀವು, ಕಾಂಗ್ರೆಸ್ ಪಾರ್ಟಿ ನಾವು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡರೂ ಸಹಿತ ಆ್ಯಸ್ if ಅವ್ರ ಮುಂದೆ ನಾವು ಎಂದೂ ಬರುವುದೇ ಇಲ್ಲ, ಹೀಗಾಗಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಣಯ ತೆಗೆದುಕೊಂಡರೂ ವಿರೋಧ ಮಾಡಬೇಕನ್ನುವಂಥ ಒಂದು ಮಾನಸಿಕತೆಯಲ್ಲಿ ಇದ್ದಾರೆ. ಆ ರೀತಿ ಹಲವು ಉದಾಹರಣೆಗಳಿದ್ದಾವೆ.
ಇದನ್ನು ವಿರೋಧ ಮಾಡ್ತೀರಾ?
ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಅನ್ನಿಸ್ಬಿಟ್ಟಿದೆ, ನಾವು ಎಂದೂ ಅಧಿಕಾರಕ್ಕೆ ಬರಲ್ಲ, ಬಿ ಜೆ ಪಿ ಈಗ ಸದ್ಯ ಮೋದಿಯವರು ಮತ್ತು ಮುಂದಿನ ಕೆಲವು ವರ್ಷಗಳ ನಂತರ ಇನ್ಯಾರೋ ಬಂದು ಬಿ ಜೆ ಪಿನ ಸ್ಟ್ರಾಂಗ್ ಇರೋದು. ಅದಕ್ಕೆ ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೊಂಡರೂ ಸಹಿತ ಅವರು ಚುನಾವಣಾ ಕಮಿಷನ್ನು, ನಿಮ್ಮ ಕಾಲದಾಗ ಚುನಾವಣಾ ಕಮಿಷನ್ ಆಗಿದ್ದು, ಮೂರು ಮೆಂ ತ್ರೀ ಮೆಂಬರ್ ಚುನಾವಣಾ ಕಮಿಷನ್ನು ನಿಮ್ಮ ಕಾಲದಾಗ ಆಗಿದ್ದು, ಆದರೆ ಚುನಾವಣಾ ಕಮಿಷನ್ ಬೈತೀರಿ ನೀವು.
ಈ ಥರದ ಅನೇಕ ಸಂಗತಿಗಳಿದ್ದಾವೆ. ಅವರು ನಾವಿಂದೂ ಜೀವನದಾಗ ಅಧಿಕಾರಕ್ಕೆ ಬರೋದಿಲ್ಲ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಅಂತ ಗೊತ್ತಿರೋದ್ರಿಂದ ಎಲ್ಲ ನಿರ್ಣಯಗಳನ್ನು ವಿರೋಧಕ್ಕಾಗಿ ವಿರೋಧ ಮಾಡ್ತಾರೆ.
ಸರ್, ಉಳ್ಳಾಗಡ್ಡಿ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ನೀವು ಮಾಡ್ತಾ ಇದ್ದಲ್ಲ, ಬೆಂಗಳೂರಿನಲ್ಲಿ ಮೂವತ್ತೈದು ರೂಪಾಯಿ ಮಾಡ್ತಾರೆ, ಇಲ್ಲಿ ಹುಬ್ಳಿಯಲ್ಲಿ ಏನಾದ್ರು?
ಇಡೀ ದೇಶಾದ್ಯಂತ ಮಾಡ್ತೀವಿ. ಎಲ್ಲೆಲ್ಲೇ ಅದಕ್ಕೆ ಒಂದು ರೇಟ್ ಮಾನಿಟರಿಂಗ್ ಮೆಕ್ಯಾನಿಸಮ್ ಇದೆ. ದೇಶಾದ್ಯಂತ ಐದುನೂರ ಎಪ್ಪತ್ತು ಕಡೆ ನಮ್ಮದು ಪ್ರೈಸ್ ಮಾನಿಟರಿಂಗ್ ಮೆಕ್ಯಾನಿಸಮ್ ಇದೆ. ಆನ್ಲೈನ್ ಪ್ರೈಸ್ ಮಾನಿಟರಿಂಗ್ ಏನೇನಾಗಿದೆ ಏನೇನಿಲ್ಲ ನೋಡ್ತೀವಿ. ಎಲ್ಲಿ ಭಾಳ ಜಾಸ್ತಿ ಇದೆ ಅಲ್ಲಿ ಶುರು ಮಾಡಿದ್ದೀವಿ ಈಗ ಮೆಟ್ರೋ ಸಿಟಿಗಳಲ್ಲಿ. ಅದನ್ನು ದೇಶಾದ್ಯಂತನೂ ನಾವು ಬೇರೆ ಬೇರೆ ಸ ಟೈರ್ ಟು ಸಿಟಿಯಲ್ಲಿ ಇಷ್ಟರಲ್ಲೇ ಪ್ರಾರಂಭ ಮಾಡ್ತೀವಿ.